ಗೊಬ್ಬ ಶರಣ, ಕೋಟಿಗೊಬ್ಬ ಶರಣ.
ಗುರು ವೀರೇಶ್ವರ ಮಹಾರಾಜ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ, ಸಾಹಂ ಭಜನ ಪಾರ್ವತೇಶ್ವರ ಮಹಾದೇವ್.
ಓಂ ಶ್ರೀ ಗುರುಭ್ಯೋ ನಮಃ. ಮಹಾತ್ಮ ಶರಣಬಸವೇಶ್ವರರ 203ನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಜಾತ್ರೆ ಶರಣಬಸವೇಶ್ವರರು ಜನಿಸಿದ ಪುಣ್ಯ ಒಂದು ಕ್ಷೇತ್ರದಲ್ಲಿ ಅದ್ಧೂರಿಯಾಗಿ ಜಾತ್ರೆ ಪ್ರಾರಂಭ ಆಗ್ತಾ ಇದೆ. 21 ದಿನಗಳ ಪುರಾಣವನ್ನು ಮಂಗಲ ಮಾಡಿ ನಾವೆಲ್ಲರೂ ಜಾತ್ರೆ ತೇರನ್ನು ಎಳೆಯುವುದಕ್ಕೆ ಸಜ್ಜಾಗಿ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಮೊದಲು ಮಾಡಿಕೊಂಡು ಎಲ್ಲ ವ್ಯವಸ್ಥೆ ಪೂರ್ಣಗೊಂಡಿದ್ದು, ಈ ನಾಡಿನ ಅತ್ಯಂತ ಸುಪ್ರಸಿದ್ಧ ಜಾತ್ರೆ. ಇಲ್ಲಿ ಅನಂತ ಭಕ್ತರು ಇಲ್ಲಿ ಸೇರಿ ಶರಣರ ತೇರನ್ನು ವಿಜೃಂಭಣೆಯಾಗಿ ಎಳೆದು ಧರ್ಮವನ್ನು ಬೆಳೆಸುವಂಥ ಕೆಲಸ ಈ ಸುತ್ತಮುತ್ತಲಿನ ಗ್ರಾಮ ಜನ ಹಾಗೂ ಅರಳಗುಂಡಿಗೆಯ ಸಕಲ ಸದ್ಭಕ್ತರು ಸೇರಿ ಇಲ್ಲಿ ಮಾಡ್ತಾ ಬಂದಿದ್ದಾರೆ. ಶರಣಬಸವೇಶ್ವರರು ತಮ್ಮ ಜೀವನದಲ್ಲಿ ಅನೇಕ ಸಾಧನೆಯನ್ನು ಮಾಡಿ ಗುರು ಲಿಂಗ ಜಂಗಮ ಪಾದೋದಕ ಪ್ರಸಾದ ಅಷ್ಟಾವರಣಗಳನ್ನು ಬಳಸಿ ತಮ್ಮ ಅನಂತ ಸಿದ್ಧಿಗಳನ್ನು ಪಡೆದು ಜನ ಕಲ್ಯಾಣದ ಕಾರ್ಯವನ್ನು ಮಾಡ್ತಾ ದಾಸೋಹ ಸೇವೆಯನ್ನು ಮಾಡ್ತಾ ಸಾಲವನ್ನು ಮಾಡಿ ದಾಸೋಹವನ್ನು ಮಾಡಿದರು. ಅವರ ಮಾರ್ಗ ನಮ್ಮೆಲ್ಲರಿಗೂ ಆದರ್ಶಪ್ರಾಯವಾಗಿದ್ದು, ಇಂಥ ಒಂದು ಜಾತ್ರೆಗೆ ಭಕ್ತರು ಪಾಲ್ಗೊಂಡು ತಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಳಬೇಕೆಂಬ ಹಂಬಲದಿಂದ ಅನೇಕ ಗ್ರಾಮಗಳಿಂದ, ಕಲಬುರಗಿ ಜಿಲ್ಲೆಯಿಂದ, ಮಹಾರಾಷ್ಟ್ರದಿಂದ, ಆಂಧ್ರದಿಂದ ಅನೇಕ ಜನ ಸೇರಿದ್ದು ಅತ್ಯಂತ ಸಂಭ್ರಮದಿಂದ ಈ ಜಾತ್ರೆ ನಡೆಯುತ್ತಿದೆ. ಒಂದು ದಿನ ಶರಣಬಸವೇಶ್ವರರು ಜಂಗಮ ಆರಾಧನೆ ನಡೆಯುತ್ತಿದ್ದ ಕಾಲಕ್ಕೆ ಒಬ್ಬ ಭಕ್ತ ಪ್ರತಿ ವರ್ಷ ಅವನು ಕಾಂಡಿಗೆ ತುಪ್ಪವನ್ನು ಕೊಡುತ್ತಿದ್ದ. ಒಂದು ದಿನ ಏನಾಯಿತು ಅಂದರೆ ಅವನಿಗೆ ತುಪ್ಪ ತರುವುದು ವಿಳಂಬ ಆಯಿತು. ಅವನಿಗೆ ಕೆಲವೊಬ್ಬರು ಕಿಡಿಗೇಡಿಗಳು ತುಪ್ಪ ತರಬೇಡ, ಆ ದಾಸೋಹ ನಿಂತು ಹೋಗಲಿ, ತುಪ್ಪವಿಲ್ಲದೆ ಪ್ರಸಾದ ಆಗೋದಿಲ್ಲ. ಆಗ ಜಂಗಮರೇನಂದರು, ನಾವು ತುಪ್ಪ ಇಲ್ಲದೆ ಪ್ರಸಾದ ಸ್ವೀಕಾರ ಮಾಡುವುದಿಲ್ಲ ಎಂದು ಹಠ ಹಿಡಿದಾಗ ಶರಣರು ಬಾವಿಗೆ ಹೋಗಿ ಗಂಗಾ ಮಾತೆಗೆ ವಿನಂತಿಯನ್ನು ಮಾಡ್ತಾರೆ. ಏನು ಗಂಗಾ ಮಾತೆ, ನಮ್ಮ ದಾಸೋಹ ನಿಂತಿದೆ, ತುಪ್ಪ ಇಲ್ಲದೆ ಜಂಗಮರು ಪ್ರಸಾದ ಸೇವಿಸುತ್ತಿಲ್ಲ, ಅದಕ್ಕಾಗಿ ನೀವು ನಮಗೆ ತುಪ್ಪವನ್ನು ದಯಪಾಲಿಸಬೇಕು ಅಂತ ಪ್ರಾರ್ಥನೆ ಮಾಡಿದಾಗ ಗಂಗಾ ಮಾತೆ, ನೀ ಕೇಳೋದು ಹೆಚ್ಚು, ನಾ ಕೊಡೋದು ಹೆಚ್ಚು, ನೀನು ತುಪ್ಪ ಕೇಳಿದಂದ್ಮೇಲೆ ನಾ ಎಷ್ಟು ಬೇಕಾದಷ್ಟು ಒಯ್ಯಪ್ಪ ಅನ್ನೋದು. ಆಗ 5 ಕೊಡ ತುಪ್ಪ ಬೇಕಾಗ್ಯದ ಬಾ ಕೊಡು ಅಂತಂದ. ಆಗ ನೀನು ತುಂಬ್ಕೋರಪ್ಪ, ಎಷ್ಟು ಬೇಕಷ್ಟು ತಗೋ ಅಂತಂದಾಗ ನೀ ಕೊಡವನ್ನು ನೀರಿನೊಳಗೆ ಬಿಟ್ಟ ತಕ್ಷಣ ಆ ತುಪ್ಪವಾಗಿ ಹೊರಗೆ ಬರ್ತದ. ಕೊಡ ಒಯ್ದು ಅದೇ ತುಪ್ಪವನ್ನು ಜಂಗಮರಿಗೆ ಉಣ್ಲಿಕ್ಕೆ ಬಡಿಸ್ತಾರೆ. ಅಂಥ ಸಂದರ್ಭದಲ್ಲಿ ಎಲ್ಲ ಜಂಗಮರು ಇದು ಎಂಥ ತುಪ್ಪ, ಇಂಥ ತುಪ್ಪ ನಾವು ಜನ್ಮದಲ್ಲೇ ಉಂಡಿಲ್ಲ ಅಂತಕ್ಕಂಥ ತೃಪ್ತಿ ಭಾವನೆಯಿಂದ ಜಂಗಮರು ಶರಣರನ್ನು ಹಾಡಿ ಹೊಗಳಕ್ಕೆ ಶುರು ಮಾಡ್ತಾರೆ. ಅದೇ ಸಂದರ್ಭದಲ್ಲಿ ಆ ತುಪ್ಪ ಕೊಡ ತುಪ್ಪವನ್ನು ಕೊಡಬೇಡ ಅಂತ ಹೇಳಿದ ಭಕ್ತ ಪಶ್ಚಾತ್ತಾಪವಾಗಿ ನಾವು ಒಯ್ದು ಕೊಡಲೇಬೇಕಂತಕ್ಕಂಥ ನಿರ್ಧಾರ ಮಾಡಿ ಮತ್ತೆ 5 ಕೊಡ ತುಪ್ಪವನ್ನು ತೆಗೆದುಕೊಂಡು ಈ ಮನೆಗೆ ಬರ್ತಾನೆ. ಆಗ ಜಂಗಮ ಆರಾಧನೆ ಮುಗಿಯಿತು ಭಕ್ತ, ಈಗ ಬಂದರೆ ಏನು ಫಲ ಅಂತಕ್ಕಂಥ ಮಾತನ್ನು ಶರಣರು ಹೇಳಿದಾಗ, ಯಪ್ಪ ನನಗೆ ಅನೇಕ ವಿಘ್ನಗಳು ಬಂದು, ಒಳ್ಳೆ ಕೆಲಸಕ್ಕೆ ವಿಘ್ನಗಳು ಭಾಳ, ಅದಕ್ಕೆ ನಾನು ಒಳ್ಳೆ ಕೆಲಸ ಮಾಡ್ಲಕತ್ತಿದ್ದೆ, ಏನೆಲ್ಲ ವಿಘ್ನಗಳು ಬರ್ತಾವ, ಅದಕ್ಕೆ ನೀ ಒಯ್ಬೇಡ, ಶರಣ ಏನು ಮಾಡ್ತಾನೆ ಮಾಡಲಿ ಅಂತ ಹೇಳಿ ಕಿವಿ ಮಾತು ಹೇಳಿದರು. ನನಗನಿಸ್ತು ಏನು ಮಾಡಲಿ, ಇಂಥ ಕೆಲಸಕ್ಕೆ ನಾ ಮಾಡಿದೆ, ಕೊನೆಗೆ ಒಯ್ದರೆ ಮುಟ್ಟಿಸ್ಬೇಕಂತಕ್ಕಂಥ ಭಾವನೆಯಿಂದ ನಾ ಬಂದೆ, ಸ್ವೀಕಾರ ಮಾಡಬೇಕು ಅಂತಂದಾಗ ಇರಲಿ ಆದಾಯಿತು, ನಿನಗೂ ಏನೋ ತೊಂದರೆ ಆದರೂ ಸರಿ ಆಯಿತು, ನಾ ಎಲ್ಲ ಗಂಗಮ್ಮನ ಬಲ್ಲಿ ಕಡ ತಂದೀನಿ, ಆ ಕೊಡವನ್ನು ಮರಳಿ ಗಂಗಾಮಾತೆಗೆ ವಾಪಸ್ ಬರೋಣ ಅಂತ ತಿಳ್ಕೊಂಡು ಅವರು ಬಾವಿಗೆ ಹೋಗಿ ಸುರಿಯುವಾಗ ಮತ್ತೆ ತುಪ್ಪ ನೀರಾಗಿ ಪರಿವರ್ತನೆ ಆಯಿತು. ಇಂಥ ಅನೇಕ ಪವಾಡಗಳನ್ನು ಮಾಡಿ ಈ ಕ್ಷೇತ್ರದ ಘನತೆಯನ್ನು ಹೆಚ್ಚು ಮಾಡಿ ನಮ್ಮ ನಾಡಿನ ಪ್ರಖ್ಯಾತ ಶರಣ ಸಂತರಲ್ಲಿ ಶರಣಬಸವೇಶ್ವರರು ಒಬ್ಬರಾದರು. ಇಂಥ ಅನೇಕ ಪವಾಡಗಳನ್ನು ಮಕ್ಕಳಿಲ್ಲದವರಿಗೆ ಮಕ್ಕಳನ್ನು ಕೊಡುವಂಥ ಶಕ್ತಿ ಶರಣಬಸವೇಶ್ವರರಿಗೆ ಮಾತ್ರ ಇರ್ತಕ್ಕಂಥ ಸಾಮರ್ಥ್ಯ. ಹೆಣ್ಣು ಗಂಡು ಹೋಗಿ ಗಂಡು ಮಾಡಿದರು, ಗಂಡ ಹೆಣ್ಣು ಮಾಡಿದರು. ಪರೀಕ್ಷೆ ಮಾಡಲಿಕ್ಕೆ ಬಂದ ಆ ಬುದ್ಧಿಗೇಡಿ ಜನತೆಗೆ ಬುದ್ಧಿಯನ್ನು ಕಲಿಸಿ ತಮ್ಮ ಶಕ್ತಿಯನ್ನು ಪ್ರದರ್ಶಿಸಿ ಧರ್ಮ ಪರಮಾತ್ಮ ಈ ಭೂಮಿ ಮೇಲೆ ಅದಾನ ಅನ್ನತಕ್ಕಂಥ ನಿದರ್ಶನವನ್ನು ಅವರು ಮಾಡಿಕೊಟ್ಟರು. ಅಂಥ ಕೆಲಸವನ್ನು ಮಾಡಿ ಇವತ್ತು ಇಂಥ ದೊಡ್ಡ ಜಾತ್ರೆಗೆ ಕಾರಣ ಅವರ ಶಕ್ತಿ, ಅವರ ಒಂದು ಸಾಧನೆ ಇದು ಸಾಕ್ಷಿಯಾಗಿದೆ ಅನ್ನತಕ್ಕಂಥ ಒಂದು ವಿಚಾರವನ್ನು ನಾವೆಲ್ಲರೂ ಮರೆಯುವಂತಿಲ್ಲ. ಅಂಥ ಸಂದರ್ಭ ಬರಲಿಕ್ಕಾಗಿ ಶರಣರು ಈ ಊರನ್ನು ಬಿಟ್ಟು ಕಲಬುರಗಿ ಹೋಗೋ ಪ್ರಸಂಗ ಬರ್ತದೆ. ಶಿವನ ವಾಣಿಯಂತೆ ಶರಣಬಸವೇಶ್ವರ, ಸಾಮಾನ್ಯ ಜನರ ಜೊತೆ ನೀನು ವಾಗ್ವಾದ ಮಾಡಿ ಕುಳಿತುಕೊಳ್ಳೋದಕ್ಕಿಂತ ನಮ್ಮ ಧರ್ಮ ಪ್ರಚಾರಕ್ಕಾಗಿ ಮುಂದೆ ಅಡಿ ಇಡಬೇಕೆಂದು ಶಿವನ ಆಜ್ಞೆ ಆಗ್ತದೆ. ಅಂಥ ಸಂದರ್ಭದಲ್ಲಿ ಮಡಿವಾಳಪ್ಪ ಅವರು ಚರ್ಚೆ ಮಾಡ್ತಾರೆ. ಹಿಂಗಪ್ಪ ಮಡಿವಾಳಪ್ಪ, ನನಗೆ ಪರಮಾತ್ಮನ ಆಜ್ಞೆ ಆಗ್ಯದ, ನಾನು ಕಲಬುರಗಿ ಕಡೆ ಮುಖ ಮಾಡ್ತೀನಿ. ಆ ಸಂದರ್ಭ ಯಪ್ಪ ನೀನೇ ಹೋದ್ಮೇಲೆ ನಾನು ಇಲ್ಲಿ ಯಾಕೆ ಇರ್ಲಾಕ ಹೋಗಂದು, ನಾನು ಆ ಕಡೆ ಕಡ್ಕೊಳಕ್ಕೆ ಹೋಗ್ತೀನಿ ಅಂತಕ್ಕಂಥ ವಿಚಾರವನ್ನು ಅವರು ಪ್ರಸ್ತಾಪ ಮಾಡ್ತಾರೆ. ಅವರು ಆ ಕಡೆ ಕಲಬುರಗಿ ಮಾರ್ಗ ಹಿಡಿತಾರೆ, ಇವರು ಕಡ್ಕೋಳದ ಮಾರ್ಗ ಹಿಡಿದು ಅವರು ಕಡ್ಕೋಳದಲ್ಲಿ ಅವರು ತಮ್ಮ ಧರ್ಮ ಕಾರ್ಯಗಳನ್ನು ಮಾಡ್ತಾರೆ. ಇವರು ಕಲಬುರಗಿ ಪ್ರಯಾಣ ಬೆಳೆಸ್ತಾರೆ. ಕಲಬುರಗಿ ಹೋಗೋ ಮಾರ್ಗದಲ್ಲಿ ಅನೇಕ ಪವಾಡಗಳನ್ನು ಮಾಡ್ತಾರೆ. ಅಲ್ಲಿ ಒಂದು ಘಟನೆ ಏನು ನಡೀತಂದ್ರೆ, ಒಂದು ದಿನ ಆ ಭೀಮಾ ನದಿ ದಂಡೆಗೆ ಹೋಗ್ತಾರೆ. ಪಾದಯಾತ್ರೆ ಮುಖಾಂತರ ಅವರು ಲೋಕ ಕಲ್ಯಾಣಕ್ಕಾಗಿ ಹೊಂಟಿರ್ತಕ್ಕಂಥ ಸಂದರ್ಭದಲ್ಲಿ ಭೀಮಾ ನದಿ ತುಂಬಿ ಹರಿತಾ ಇರ್ತದೆ. ಮಳೆಗಾಲದ ದಿನ ಪ್ರವಾಹ ಭಾರೀ ಪ್ರಮಾಣದಲ್ಲಿ ಇರೋದ್ರಿಂದ ಆ ರಾಮೋಜಿ ದಾದ ಅಂತಾನೆ, ಯಪ್ಪ ಈ ಹೊಳೆ ಏನು ಸಾಮಾನ್ಯ ಅಲ್ಲ, ಇದನ್ನು ದಾಟೋದು ಸಾಧ್ಯ ಇಲ್ಲ ಅಂತ. ನೋಡಪ್ಪ, ಶಿವನ ಆಜ್ಞೆ ಆಗ್ಯದ, ಜಗತ್ತಿನ ಕಲ್ಯಾಣಕ್ಕಾಗಿ ಮುಂದೆ ಹೆಜ್ಜೆ ಇಟ್ಟಿವಿ, ಹಿಂದಕ್ಕೆ ಹೆಜ್ಜೆ ಇಡೋದು ಬೇಡ, ಏನೇ ಆಗಲಿ ಗಂಗಾ ಮಾತೆಗೆ ಹೇಳಿ ನಾವು ದಾಟೇ ತೀರ್ಬೇಕಂತಕ್ಕಂಥ ವಿಷಯವನ್ನು ಹೇಳ್ತಾನೆ. ಆಗ ಗಂಗಾ ಮಾತೆಗೆ ವಿನಂತಿಯನ್ನು ಮಾಡ್ತಾರೆ, ಯವ್ವ ಅವಾಗ ತುಪ್ಪ ಕೊಟ್ಟಿ, ಈಗ ದಾರಿ ಕೊಡವ ಅಂತ. ಅವಾಗ ಗಂಗಾ ಮಾತೆ ಹೇಳ್ತಾನೆ, ಯಪ್ಪ ಅಲ್ಲಿ ತುಪ್ಪ ಕೊಟ್ಟ ಅವಕಾಶ ಸಿಕ್ತು, ಈಗ ನಿನ್ಗೆ ದಾರಿ ಕೊಟ್ಟು ಧರ್ಮಕ್ಕೆ ಸಹಾಯ ಮಾಡೋ ಅವಕಾಶ ಕೊಟ್ಟು ನೀನು ಎಂಥ ಪುಣ್ಯಾತ್ಮಪ್ಪ, ನನ್ನ ಸೆರಗಿನೊಳಗೆ ನಿನ್ನ ಕಾಲಿಡೋ ಪುಣ್ಯಾತ್ಮ, ನಾನು ಪವಿತ್ರ ಆತೀನಿ, ಎಷ್ಟೋ ಕೊಲೆ ಮಾಡೀನಿ, ಎಲ್ಲೋ ಎಷ್ಟೋ ಜೀವ ಬಲಿ ತೊಗೊಂಡಿನಿ, ಎಷ್ಟೋ ಪಾಪಿಗಳು ನನ್ನಲ್ಲಿ ಸ್ನಾನ ಮಾಡ್ಯಾರ, ಅದಕ್ಕೆ ನೀ ಕಾಲಿಟ್ಟೆ ಅಂದ್ರೆ ನಾ ಪವಿತ್ರ ಆತೀನಿ, ಮೊದಲು ಅವಕಾಶ ಕೊಡ್ತೀನಿ ಬಾ ಅಂತ ಅಂದಾಗ ಆ ನದಿ ಇಬ್ಬಾಗಾಗಿ ಹೋಗ್ತದ. ಆ ಶರಣರು ಆರಾಮಾಗಿ ಆ ಎರಡನೇ ದಂಡೆಯನ್ನು ಮುಟ್ತಾರ. ಮುಂದೆ ಔರಾದಿಯಲ್ಲಿ ಆ ದಾಸೋಹ ಪ್ರಾರಂಭ ಮಾಡ್ತಾರೆ. ಅಲ್ಲಿ ಅನೇಕ ದಿನಗಳ ಕಾಲ ದಾಸೋಹನ ಮಾಡ್ತಾ ಮಾಡ್ತಾ ಮುಂದೆ ಪರ್ತಾಬಾದಕ್ಕೆ ಹೋಗ್ತಾರೆ. ಪರ್ತಾಬಾದಕ್ಕೆ ಹೋಗೋದಕ್ಕಿಂತ ಮುಂಚೆ ಬಸವಪಟ್ಟಣ ಅಂತಕ್ಕಂಥ ಒಂದು ಊರು ಬರ್ತದೆ. ಅಲ್ಲಿ ಒಬ್ಬ ರಾಕ್ಷಸ ಇರ್ತಾನೆ. ರಾಕ್ಷಸ ಏನು ಮಾಡ್ತಿರ್ತಾನಂದ್ರೆ ಯಾರು ದಾರ್ಯಾಗ ಬರ್ತಾರ ಅವ್ರು ನುಂಗುವ ಕೆಲಸ ಮಾಡ್ತಿರ್ತಾನೆ ಬ್ರಹ್ಮ ರಾಕ್ಷಸ. ಅಂಥ ಸಂದರ್ಭದೊಳಗೆ ಒಬ್ಬ ಬೇಡ ಬೇಟೆಯಾಡಿ ಹೋಗ್ತಾ ಇರ್ತಿರ್ತಾನೆ, ಅವನು ಬೆನ್ನು ಹತ್ತಿ ಅದು ಬರ್ತಾ ಇರ್ತದೆ. ಆ ಸಂದರ್ಭದಲ್ಲಿ ಶರಣರು ಎದುರಾಗ್ತಾರೆ. ಎದುರಾದಂಥ ಸಂದರ್ಭದಲ್ಲಿ ಅವ ಶರಣರ ತೆಕ್ಕಿಗೆ ಬೀಳ್ತಾನ, ಯಪ್ಪ ಬ್ರಹ್ಮ ರಾಕ್ಷಸ ನನ್ನ ನುಂಗಾಕ ಬರ್ಲಾಕತ್ತದ, ಕಾಪಾಡು ಯಪ್ಪ ಅಂತಾನ. ಏನು ಹೆದರಬೇಡ, ನಾ ಇದ್ದೀನಿ ಸುಮ್ಮನೆ. ಅಂಥ ಸಂದರ್ಭದೊಳಗೆ ಆ ಬೇಡ ಸುಮ್ಮನೆ ನಿಲ್ಲು, ಹೆದರಬೇಡ ಅಂದಾಗ ಅವ ಬೇಡ ಸರಿದು ನಿಲ್ತಾನೆ. ರಾಮೋಜಿ ದಾದ ಯಪ್ಪ ನನ್ನ ಕೈಲಿ ಆಗಲ್ಲ ಅಂತ ಹಿಂದಕ್ಕೆ ನಿಂದಿರ್ತಾನೆ. ಆ ಸಂದರ್ಭದಲ್ಲಿ ಆ ಬ್ರಹ್ಮ ರಾಕ್ಷಸ ವೇಗವಾಗಿ ಬಂದು ಶರಣನನ್ನು ನುಂಗಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು ಬಂದಂಥ ಬ್ರಹ್ಮ ರಾಕ್ಷಸ ಆ ಕಲ್ಲನ್ನು ಎಡವಿ ಶರಣರ ಪಾದಕ್ಕೆ ಅವನ ತಲೆ ಸ್ಪರ್ಶ ಆಗ್ತದೆ. ಆ ಸಂದರ್ಭದಲ್ಲಿ ಆ ಬ್ರಹ್ಮ ರಾಕ್ಷಸ ಮನುಷ್ಯ ಆಗಿ ರೂಪುಗೊಳ್ಳುತ್ತದೆ. ಅವಾಗ ಅವ ಹೇಳ್ತಾನೆ, ಯಪ್ಪ, ನಾನು ಋಷಿಗಳ ತಪಸ್ಸನ್ನು ಭಂಗ ಮಾಡಿದ್ದೆ ಹಿಂದಿನ ಕಾಲದಲ್ಲಿ. ಅದು ನನಗೆ ಅವರು ಶಾಪ ಕೊಟ್ಟಿದ್ದರು. ಬ್ರಹ್ಮ ರಾಕ್ಷಸ ಆಗಿ 100 ವರ್ಷಗಳ ಕಾಲ ಇಲ್ಲೇ ಅಲಿದಾಡು ಅಂತಕ್ಕಂಥ ಒಂದು ವಿಷಯವನ್ನು ಅಲ್ಲಿ ಹೇಳಿದರು. ಅದರ ಪ್ರಕಾರ ನಾನು ಬ್ರಹ್ಮ ರಾಕ್ಷಸ ಆಗಿದ್ದೆ. ಮತ್ತು ಇದಕ್ಕೆ ಪರಿಹಾರ ಯಾವಾಗ ಅಂದ ತಕ್ಷಣ ಒಬ್ಬ ಮಹಾತ್ಮ ಬರ್ತಾನೆ ಇದೇ ಮಾರ್ಗದೊಳಗೆ, ಅವರ ಪಾದ ಸ್ಪರ್ಶದಿಂದ ನಿನ್ನ ಉದ್ಧಾರ ಆಗ್ತಂತಕ್ಕೆ ಹೇಳಿದ್ರು ಅವರು. ಆದ ಪ್ರಕಾರ ನನಗೀಗ ಬ್ರಹ್ಮ ರಾಕ್ಷಸ ರೂಪ ಹೋಗಿ ಮನುಷ್ಯ ರೂಪ ಬಂತು. ಅದಕ್ಕೆ ನಾನು ಮನುಷ್ಯನಾದೆ, ನಿಮಗೆ ನಾನು ನಮಸ್ಕಾರವನ್ನು ಮಾಡ್ತೀನಿ ಅಂತ ತಿಳ್ಕೊಂಡು ಸಾಷ್ಟಾಂಗ ನಮಸ್ಕಾರವನ್ನು ಆ ರಾಕ್ಷಸ ಆದವ ಮನುಷ್ಯನಾಗಿ ಆ ಶರಣರ ಪಾದಕ್ಕೆ ಅಡಿ ನಮಸ್ಕಾರ ಮಾಡಿ ನಾನು ಧನ್ಯ ಆದೆ, ಧನ್ಯ ಆದೆ ಅಂತ ತಿಳ್ಕೊಂಡು ಆ ಬ್ರಹ್ಮ ರಾಕ್ಷಸ ಆದ ಮನುಷ್ಯ ಸಹಿತ ನಾನು ನಿನ್ನ ಜೊತೆಗೆ ಬರ್ತೇನೆ ಅಂತಕ್ಕಂಥ ಮಾತನ್ನು ತಿಳಿಸಿ ಆ ರಾಮೋಜಿ ದಾದಾನ ಜೊತೆ ಅವನು ಸಹಿತ ಕಲಬುರಗಿಯತ್ತ ಪ್ರಯಾಣ ಬೆಳೆಸ್ತಾನೆ. ಮುಂದೆ ಪ್ರತಾಪದಲ್ಲಿ ಬರಗಾಲ ಬವಣೆಯಲ್ಲಿ ಅವರು ಅನೇಕ ಲೀಲೆಗಳನ್ನು ಮಾಡಿ ಬರಗಾಲ ಬವಣೆಯನ್ನು ಕಳೆದು ಮುಂದೆ ಕಲಬುರಗಿ ಹೋಗಿ ಅಲ್ಲಿನೂ ಕೂಡ ಅನೇಕ ಪವಾಡಗಳನ್ನು ಮಾಡಿದರು. ಅಂಥ ಪವಾಡ ಪುರುಷನ ಜಾತ್ರೆ ಇವತ್ತು ನಮ್ಮ ಅಳಗುಂಡಿ ಗ್ರಾಮದಲ್ಲಿ ನಡೀತಾ ಇದೆ. ಎಲ್ಲ ಸದ್ಭಕ್ತರು ಅತ್ಯಂತ ಉತ್ಸಾಹ ಹುಮ್ಮಸ್ಸಿನಿಂದ ಅವರೆಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದಾರೆ. ಅಂತ ಶರಣನ ಕೃಪೆಗೆ ನಾವು ನೀವೆಲ್ಲರೂ ಪಾತ್ರ ಆಗೋಣ ಅಂತಕ್ಕಂಥ ಮಾತನ್ನು ತಿಳಿಸಿ, ವಿಶೇಷವಾಗಿ ಒಂದು ದೀಪವನ್ನು ಹಚ್ಚಿದ್ದಾರೆ. ಶರಣ ಬಸವೇಶ್ವರರು ಹುಟ್ಟಿದ ತಕ್ಷಣ ಪರಮಾತ್ಮನ ಆಜ್ಞೆ ಆಗ್ತದೆ. ಏನು, ಅವ ಹುಟ್ಟುವ ಒಂದು ಮಗು ಏನು ಸಾಮಾನ್ಯದ್ದಲ್ಲ, ಅದು ಅವತಾರದ ಒಂದು ಮಗು ಆಗಿರೋದ್ರಿಂದ ನೀವು ಹುಟ್ಟಿದ ದಿನದಂದು ನೀವು ದೀಪವನ್ನು ಹಚ್ಚಬೇಕು. ಆ ದೀಪ ಜಗತ್ತಿಗೆ ಬೆಳಕ ಕೊಡುವ ದೀಪ ಆಗ್ತದ. ಆ ದೀಪವನ್ನು ಯಾರು ನೋಡ್ತಾರ, ಆ ದೀಪ ನೋಡಿದವರ ಕಷ್ಟ ಪರಿಹಾರ ಆಗ್ತದ, ಅವ್ರ ಪಾಪ ಕಳೆದು ಪುಣ್ಯವಂತರಾಗ್ತಾರ ಅಂತಕ್ಕಂಥ ವಿಷಯವನ್ನು ಇಟ್ಕೊಂಡು ಪರಮಾತ್ಮನೇ ಆಜ್ಞೆ ಮಾಡಿ ಹಚ್ಚಿದ ಒಂದು ದೀಪ. ಅಂಥ ದೀಪ ಯಾರು ನೋಡ್ತಾರ ಅವ್ರಿಗೆ ಏನು ಸಂಸಾರದಲ್ಲಿ ಕೊರತೆ ಬರಲಾರ್ದಂಗೆ ಆ ಶರಣಬಸವೇಶ್ವರ ನೋಡ್ಕೋತಾನ. ಅದಕ್ಕೆ ಇಲ್ಲಿಗೆ ಬಂದ ತಕ್ಷಣ ದೀಪಕ್ಕೆ ದರ್ಶನ ಮಾಡಿಂದೇ ಮುಂದಿನ ಕೆಲಸ ಅಂತಕ್ಕಂಥ ಒಂದು ಜನರ ಅಭಿಪ್ರಾಯ, ನಮ್ಮ ಅಭಿಪ್ರಾಯ ಸಹಿತ ಅದೇ ಆಗಿರೋದ್ರಿಂದ ಅದು ಸಾಮಾನ್ಯ ದೀಪ ಅಲ್ಲ, ಪರಮಾತ್ಮನ ಒಂದು ಶಕ್ತಿಯ ರೂಪ, ಶರಣನ ಒಂದು ಶಕ್ತಿಯ ರೂಪ ಅಂತಕ್ಕಂಥ ಒಂದು ವಿಚಾರ ಇಲ್ಲಿ ಸುತ್ತಮುತ್ತಲಿನ ಎಲ್ಲ ಗ್ರಾಮದವರಿಗೆ ಗೊತ್ತಿದೆ. ಹಾಗೂ ಆ ದೀಪದ ಒಂದು ಪರಿಣಾಮ ಏನು ಅಂದರೆ, ಅಲ್ಲಿ ಕುಂತು ಏನು ಬೇಡ್ತಾರ, ಬೇಡಿದ ಇಷ್ಟಾರ್ಥ ಸಿದ್ಧಿಗಳಾಗ್ತಾವೆ. ಮಕ್ಕಳಿರಲಾರ್ದವ್ರಿಗೆ ಮಕ್ಕಳ, ರೋಗ ಇದ್ದವರಿಗೆ ರೋಗ ರುಜಿನಗಳು ದೂರ ಆಗುವಂಥ ಶಕ್ತಿ ಶರಣಬಸವೇಶ್ವರ ಆ ದೀಪದ ರೂಪದಾಗ ಈ ಜಗತ್ತಿನ ರಕ್ಷಣೆಗಾಗಿ ನಿಂತಂಥ ಒಂದು ಪ್ರತೀಕವಾಗಿ ಈ ನಂದಾದೀಪ ಇಲ್ಲಿ ಸ್ಥಾಪಿತ ಆಗಿದೆ ಪರಮಾತ್ಮನಿಂದ ಅಂತಕ್ಕಂಥ ಒಂದು ವಿಚಾರವನ್ನು ನಾ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ.
ನೀರು ಕೊಡಿ, ನೀರು ಕೊಡಿ.
ಮುದ್ವಾಸಪ್ಪ ಗೌಡರು ಇವರು ಕೂಡ 51 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಆ ಕಲಾವಿದರು ಸ್ವೀಕಾರ ಮಾಡಬೇಕು.